ನಮಃ ಸೋಮಾಯ ರುದ್ರಾಯ ನಮಸ್ತಾಮ್ರಾಯ ದಾರುಣಾಯ ನಮಃ ಶಂಕರಾಯ ನಮಃ ಉಗ್ರಾಯ ಭೀಮಾಯ ನಮೋ ಅಗ್ರೇ ಮದಾಯ ನರೂರೇವರಾಯ ನಮೋ ಅತ್ರೇ ನಾರೇಯ ನಮೋ ವೃಕ್ಷೇಭ್ಯೋ ಹರಿಹೇಭ್ಯೋ ನಮಸ್ಕಾರ ನಮಃ ಶಂಭವೇ ನಮೋ ಭವೇ ನಮಃ ಶಂಕರಾಯ ನಮಃ ನಮಃ ಶಿವಾಯ ನಮಃ ನಮಃ ಮೂಲ್ಯಾಯ ನಮಃ ಕಾರ್ಯಾಯ ನಮಃ ನಮಃ ಪ್ರದರ್ಣಾಯ ನಮಃ ದ್ರೋಣಾಯ ನಮಃ ಕಾರ್ಯಾಯ ನಮಃ ನಾಭ್ಯಾಯ ನಮಃ ಸತ್ಯಾಯ ನಮಃ ನಮಃ ಸತ್ಯಾಯ ಪ್ರವಾಹ್ಯಾಯ ಅಮೃತಾಭಿಷೇಕೋಸ್ತು ಶಾಂತಿ ಪುಷ್ಟಿಷ್ಟಾಸ್ತು ಮಾಲ್ಯಾಧೀನರಗಂಧೇನೆ ಮಾನಸ್ಯಾಧೀನವೇತ್ರಭೋ ತಯಾರಕಾನುಕೂಲಾರ್ಥಂ ಪುಷ್ಪಾಣಿ ಪ್ರತಿಗೃಹ್ಯತಾಂ ಋತುಕಾಲೋದ್ಭವನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಸ್ವಾಮಿ ನರಸಿಂಹ ಸರಸ್ವತಿ ಮಂಗಲ ಕಾಮೇರ ಕಮಫಲ ತೃಪ್ತಿ ಮಂಗಲ ಮಂಗಲ ನಿರ್ವಾಣ ವಿಘ್ನೇಶ್ವರಾಯ ಮಂಗಲ ಭಕ್ತಾನಗರವೃಕ್ಷಾಯ ಮಂಗಲ ಭಕ್ತೇಂದ್ರಭಜತು ಮೋಕ್ಷಾಯ ಮಂಗಲ ಭೀಮಾನಂದವಾಸಾಯ ಮಂಗಲ ಭೀಮಾಶಂಕರ ಗುರುವೇದಾಂಗಲ ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ಸ್ವಾಮಿ ಮಹಾರಾಜ್ ಕಿ ಜೈ. ಪ್ರಾರ್ಥನಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವ ತಸ್ಮೈ ಶ್ರೀ ಗುರವೇ ನಮಃ. ದತ್ತಾತ್ರೇಯ ದೇವತಾ ದತ್ತಾತ್ರೇಯ ದೇವತಾ ಸುಪ್ರಸನ್ನ.
ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರವಾದಂಥ ದತ್ತಾತ್ರೇಯ ದೇವಸ್ಥಾನದಲ್ಲಿ ಸನ್ಮಾನ್ಯ ಶ್ರೀ ಗೋಪಿಕೃಷ್ಣ ಅವರ ನೇತೃತ್ವದಲ್ಲಿ ಹಲವಾರು ಸ್ನೇಹಿತರ ಜೊತೆಯಲ್ಲಿ DK Shivakumar, ಶ್ರೀಮಾನ್ಯ DK Shivakumar ಅವರು ಮುಂದಿನ ಇನ್ನು 2-3 ದಿವಸದಲ್ಲಿ ಅವರು ಮುಖ್ಯಮಂತ್ರಿ ಆಗುವ ಯೋಗ ಬಂದಿದೆ. ಅದಕ್ಕಾಗಿ ಆ ಯೋಗಕ್ಕಾಗಿ ಈ ದತ್ತಾತ್ರೇಯ ಪಾದುಕೆಯಲ್ಲಿ ನಾವು ಪೂಜೆಗಳನ್ನು ಸಲ್ಲಿಸಿ ಮಾನ್ಯ DK Shivakumar ಅವರು ಆಗಿ ಮುಂದುವರಿಬೇಕೆಂದು ನಮ್ಮ ಎಲ್ಲ ಸ್ನೇಹಿತರು ಜೊತೆಗೂಡಿ ದತ್ತಾತ್ರೇಯ ದೇವಸ್ಥಾನದಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡಿ ಮಾನ್ಯ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಎಂದು ಆಶಿಸಿ ಆ ದತ್ತಾತ್ರೇಯನ ಸನ್ನಿಧಿಯಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ.
ಇವತ್ತಿನ ದಿವಸ ಗುಲ್ಬರ್ಗಾ ಜಿಲ್ಲೆಯ ಏನು ಅಫಜಲ್ಪುರ ತಾಲೂಕಿನ ಒಂದು ಗುರು ದತ್ತ ಮಹಾರಾಜರ ಒಂದು ಸನ್ನಿಧಿಗೆ ಬಂದೀವಿ. DK ಸಾಹೇಬ್ರು CM ಆಗ್ಲಿ ಅಂತ ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡ್ಲತ್ತೀವಿ. ಹಗಲು ರಾತ್ರಿ ಅನ್ನೋದೇ ಒಂದು ಪಕ್ಷಕ್ಕಾಗಿ ದುಡಿದಂತ ಏಕೈಕ ವ್ಯಕ್ತಿ ಅಂದ್ರೆ DK ಸಾಹೇಬ್ರು. ಯಾಕಪ್ಪ ಅಂತಂದ್ರೆ ಏನು ಒಂದು ಅಧಿವೇಶನದಾಗ ಮಾತು ಕೊಟ್ರ 2.5 ವರ್ಷ ಸಿದ್ದರಾಮಯ್ಯ ಅವರು CM ಇರಬೇಕು, 2.5 ವರ್ಷ DK ಸಾಹೇಬ್ರು CM ಇರ್ಬೇಕಂತೇಳಿ ಮಾತಿನಂತೆ ನಡ್ಕೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ಇವತ್ತಿನ ದಿವಸ ನಾವು ವಿಶೇಷ ಪೂಜಾ ಗೋಪಿಕೃಷ್ಣ ಅಣ್ಣವರವರ ನೇತೃತ್ವದ ಪೂಜೆ ಮಾಡಿದೀವಿ. ಮುಂದಿನ ದಿನಗಳಾಗ DK ಸಾಹೇಬ್ರ ಜೊತೆ CM ಜೊತೆಯಲ್ಲಿ ಪೂಜೆ ಮಾಡಕ್ ಇಷ್ಟಪಡ್ತೀವಿ ಅಂತ ಹೇಳಕ್ ಬರ್ತೀವಿ.
ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಆತ್ಮಜ್ಯೋತೇ ನಮಃ. ಮಂಗಲಮಃ ನೀರಾಂಜನ ದೀಪಂ.
ಇವತ್ತಿನ ದಿನ ಶ್ರೀ ಕ್ಷೇತ್ರ ಗಾಣಗಾಪುರ್ ಕ್ಷೇತ್ರಕ್ಕೆ
ಫಲಸಿದ್ಧಿರಸ್ತು, ಪುನರದರ್ಶನ ಪ್ರಾಪ್ತಿರಸ್ತು, ದೀರ್ಘಾಯುಷ್ಯಮಸ್ತು.
ಅವಧೂತ ಚಿಂತನ ಶ್ರೀ
ಚಿಂತನ ಶ್ರೀ ಗುರುದೇವ ಸ್ವಾಮಿ ಮಹಾರಾಜ್ ಯಜಮಾನಸ್ಯ ಶೀಘ್ರತಯ ಉತ್ತಮ ಕಾರ್ಯ ರಾಜಕೀಯ ಕಾರ್ಯ ಮಧ್ಯೆ ಉನ್ನತ ಸ್ಥಾನ ಪ್ರಾಪ್ತಿ ಪೂರ್ವಕ ದತ್ತಾತ್ರೇಯ ದೇವತಾ ಪ್ರಸನ್ನಾವದನಾ ಭವಂತು.
ಸ್ವಾಮಿ ಮಹಾರಾಜ್ ಕಿ ಜೈ.
ಆಯುಷ್ಯಮಸ್ತು. ತಥಾಸ್ತು ತಥಾ.
ಬರ್ರಿ ದರ್ಶನಕ್ಕೆ ಹೋಗೋಣ ಎಲ್ಲರೂ.
DK Shivakumar ಅವರಿಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಅವರಿಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಅವರಿಗೆ, ಗೋಪಿಕೃಷ್ಣ ಅಣ್ಣನವರಿಗೆ, ಗೋಪಿಕೃಷ್ಣ ಅಣ್ಣನವರಿಗೆ, DK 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 DK.
ಇಂದು ದತ್ತ ಮಹಾರಾಜರ ಒಂದು ದೇವಸ್ಥಾನಕ್ಕೆ ಬಂದು ಇವತ್ತು ಪೂಜೆಯನ್ನು ಮಾಡಿದ ನಮ್ಮ ಕಲಬುರಗಿ ಜಿಲ್ಲೆಯ ಮೆಚ್ಚಿನ ನಾಯಕರು ಅಂತ ಗೋಪಿಕೃಷ್ಣ ಅವರ ನೇತೃತ್ವದಲ್ಲಿ ಇವತ್ತು ದತ್ತ ಮಹಾರಾಜರ ಒಂದು ಏನು ಪೂಜೆ ಮಾಡಿ ನಮ್ಮ ಕರ್ನಾಟಕದ ಉಪಮುಖ್ಯಮಂತ್ರಿಗಳಂತ DK Shivakumar ಸಾಹೇಬರು ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಲೆಂದು ನಾವೆಲ್ಲ DK Shivakumar ಅಭಿಮಾನಿ ಬಳಗದ ಸಂಘದ ವತಿಯಿಂದ ಇವತ್ತು ಪೂಜೆಯನ್ನು ಮಾಡಿದ್ದೇವೆ. ಇವತ್ತು ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ದುಡಿದು ಇವತ್ತು ಈ ಪಕ್ಷದ ರಾಜ್ಯ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತ ಏಕೈಕ ವ್ಯಕ್ತಿ ಅದು ಯಾರಾದ್ರೂ ಇದ್ರೆ ಅದು DK Shivakumar ಅಂತ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ ಪಕ್ಷವನ್ನು ದುಡಿದು ಇವತ್ತು ಪಕ್ಷವನ್ನು ಕಟ್ಟಿ ಇವತ್ತು ಸರ್ಕಾರವನ್ನು ರಚನೆ ಮಾಡಕ್ಕೆ ಕಾರಣ ಭೂತರಾದಂತ ಯಾರಾದ್ರೂ ಇದ್ರೆ ಅದು DK Shivakumar ಅಂತ ಹೇಳಕ್ ಬರ್ತೀನಿ. ಈಗ ಮುಂದಿನ ದಿನಗಳಲ್ಲಿ DK Shivakumar ಅವರು CM ಆಗಲೆಂದು ನಾವು ದತ್ತ ಮಹಾರಾಜರಲ್ಲಿ ಪೂಜೆ ಸಲ್ಲಿಸಿ ಇವತ್ತೆಲ್ಲ ಅಭಿಮಾನಿಗಳು ಸೇರಿಕೊಂಡು ಪೂಜೆ ಮಾಡಿದ್ದಕ್ಕೆ ಇವತ್ತು CM ಆಗಲಿ ಅಂತ ನಾವು ಆಲೋಚಿಸುತ್ತಾ ಜೈ DK Shivakumar, ಜೈ ಜೈ DK Shivakumar.
ಅಣ್ಣನವರಿಗೆ,
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.